ಹಲವಾರು ವೆಹಿಕಲ್ಗಳು ಓಡಾಡುತ್ತೆ. ಅಲ್ಲಿ ಹೆಣ್ಮಕ್ಳು ಸುಧಾ ಹೊರ ರಾಜ್ಯದಿಂದ ಬಂದಿರೋಂಥವ್ರು.
ಚೇಂಜಸ್ ಮಾಡಬೇಕು, ಪೊಲೀಸ್ ಫ್ರೆಂಡ್ಲಿ ಹೇಗೆ ಆಗಬೇಕು, ಜನಸ್ನೇಹಿ ಪೊಲೀಸ್ ಯಾವ ಥರ ಆಗಬೇಕು ಅಂತ ಹೇಳಿ ನಮ್ಮ ಪ್ರಯತ್ನನ ಮಾಡ್ತಾ ಪ್ರತಿಯೊಂದು ಸಬ್ ಡಿವಿಷನಲ್ಲೂ ನಾವು ಈ ಥರ ಕಂಪ್ಲೇಂಟ್ಸನ್ನು ಒಂದು ಜನಸಂಪರ್ಕ ಸಭೆನ ಮಾಡಿ ಈಗ ಆಲ್ರೆಡಿ ಯಾವ ಯಾವ ಉಪವಿಭಾಗದಲ್ಲಿ ಮಾಡಿದೀವಿ, ಅಲ್ಲಿ ಆಲ್ರೆಡಿ ಅದನ್ನ ಕಾರ್ಯರೂಪಕ್ಕೆ ತಂದಿದ್ದೀವಿ. ಯಾರಾದರೂ ಸ್ಪೆಸಿಫಿಕ್ ಆಗಿ ಹೇಳಿದ್ರೆ, ಈಗ ವರ್ಣ ಚಾನೆಲ್ ಹತ್ರ ಹುಡುಗರು ಕೂತ್ಕೋತಾರೆ, ಯಾವುದೋ ಒಂದು ಪಾರ್ಕ್ ಶಿವಾಜಿ ಪಾರ್ಕ್ ಅಂತ ಹೇಳಿದ್ರು, ಯಾವುದೋ ಒಂದು ಟೀ ಅಂಗಡಿ ಹೆಸರು ಹೇಳಿದ್ರು, ನೀವು ಸ್ಪೆಸಿಫಿಕ್ ಆಗಿ ಹೇಳಿದ್ರೆ ನಾವು ಸ್ಪೆಸಿಫಿಕ್ ಆಗಿ ಆಕ್ಟ್ ಮಾಡ್ತೀವಿ. ನೀವು ಜನರಲೈಸ್ ಮಾಡಿದ್ರೆ ಇಲ್ಲಿ ಗಾಂಜಾ ಜಾಸ್ತಿ ಆಗಿದೆ, ಅಲ್ಲಿ ಇದು ಜಾಸ್ತಿ ಆಗಿದೆ ಅಂದ್ರೆ ಮತ್ತೆ ಅದು ಅಲ್ಲಿ ಇದಾಗುತ್ತೆ. ಸೊ ನಿಮ್ಮ ಹತ್ರ ಏನಾದರೂ ಆ ಥರ ಸ್ಪೆಸಿಫಿಕ್ ಹುಡುಗರು ಬರ್ತಾ ಇದ್ರು, ನೀವು ಏನೇ ಇನ್ಫಾರ್ಮೇಶನ್ ಕೊಟ್ಟರು ಅದನ್ನು ಗೌಪ್ಯವಾಗಿಡ್ತೀವಿ ನಾವು. ನೀವು ಕೊಟ್ಟಿರೋ ಇನ್ಫಾರ್ಮೇಶನ್ ಬೇರೆದವ್ರ ಜೊತೆಗೆ ಶೇರ್ ಮಾಡೋದಿಲ್ಲ, ಬಟ್ ಪ್ರಾಬ್ಲಂ ಸಾಲ್ವ್ ಆಗುತ್ತೆ. ಸೊ ಪ್ರತಿಯೊಬ್ಬರೂ ಏನೇ ಇದ್ರೂ ನಿಮಗೆ ಡೌಟ್ ಬಂದರೆ, ಯಾರ್ದೋ ಸಸ್ಪಿಷಿಯಸ್ ನಂಬರ್ ಇತ್ತು, ವೆಹಿಕಲ್ ಇತ್ತು, ಯಾರೋ ಓಡಾಡ್ತಾ ಇದ್ರು, ಏನಾದರೂ ಇದ್ರೆ ನಿಮ್ಮ ಇನ್ಸ್ಪೆಕ್ಟರ್ ನಂಬರ್ ಅಂತೂ ನಿಮ್ಮ ಹತ್ರ ಇರಲೇಬೇಕು. ಪ್ರತಿಯೊಬ್ಬರಿಗೂ ACP number ಇರಬೇಕು. ಇಲ್ಲ ಆದರೆ DCP commissioner ನಂಬರನ್ನು ನಾವು ಎಲ್ಲ ಸ್ಟೇಷನ್ಗೂ ಹಾಕಿದ್ದೀವಿ, ನಿಮಗೆ ಸಹಾಯ ಆಗಲಿ ಅಂತ ಹೇಳಿ ಕಳಿಸಿದ್ರೆ ನಾವು ಅದನ್ನು ಇಮಿಡಿಯೇಟ್ ಆಗಿ ಆಕ್ಷನ್ ತಗೋತೀವಿ. ಜನರಲೈಸ್ ಮಾಡಬೇಡಿ, ಈ ಏರಿಯಾ ಆ ಏರಿಯಾ ಅಂತ. ಪರ್ಟಿಕ್ಯುಲರ್ ಆಗಿ ಹೇಳಿದ್ರೆ ಡೆಫಿನೆಟ್ಲಿ ಈ ಡ್ರಗ್ ಮೆನೆಸ್ ಏನಿದೆ, ಗಾಂಜಾ ಮೆನೆಸ್ ಏನಿದೆ, ಎಲ್ಲಾನು ನೀವು ನಾವು ಸೇರಿ ಕಡಿವಾಣ ಹಾಕ್ಬೋದು. ಅವ್ರು ಹೇಳಿದ್ರು, ಎಲ್ಲೋ ಯಾರೋ ಕುಡಿದ್ಬಿಟ್ಟು ಜಗಳ ಆಡಿ ಅಲ್ಲಿ ಮರ್ಡರ್ ಮಾಡಿದ್ರು ಅಂದ್ರೆ ಯಾವ ರೀತಿ ಗೊತ್ತಾಗುತ್ತೆ ನಮ್ಗೆ? ಸೊ ನಿಮ್ಮಿಂದ ನಮ್ಗೆ ಇದು ನಿಮ್ಮ ಏರಿಯಾ, ಇಲ್ಲಿ ಇರೋ ಚೇಂಜ್ ಆಗ್ತಾ ಇರ್ತೀವಿ, ಬಟ್ ಅಲ್ಲಿ ಇಲ್ಲಿ ಇರೋರೆಲ್ಲ ನೀವೇ. ಸೊ ನಿಮ್ಮ ಏರಿಯಾ ಬಗ್ಗೆ ನಿಮ್ಗೆ ಹೆಮ್ಮೆ ಇರಬೇಕು. ನಮ್ಮ ಏರಿಯಾನ ನಾವು ಕ್ಲೀನ್ ಆಗಿ ಇಟ್ಕೋಬೇಕು, ಕ್ರೈಮ್ ಫ್ರೀ ಇಟ್ಕೋಬೇಕು ಅಂತ. ಕೆಲವು ಲೀಡರ್ಸ್ ನಿಮ್ಮಲ್ಲೇ ಯಾರಾದರೂ ಇದ್ರೆ ಅವರು ರೆಸ್ಪಾನ್ಸಿಬಿಲಿಟಿ ತಗೊಂಡು ನಮ್ಮ ಜೊತೆಗೆ ಮುಕ್ತವಾಗಿ ಹೇಳಿದ್ರೆ ಡೆಫಿನೆಟ್ ನಾವು ಅದನ್ನ ಸಾಲ್ವ್ ಮಾಡೋಕ್ಕೆ ಪ್ರಯತ್ನ ಅಲ್ಲ, ಖಂಡಿತವಾಗಿಯೂ ಸಾಲ್ವ್ ಮಾಡೇ ಮಾಡ್ತೀವಿ. ಸೊ ನಿಮ್ಮಿಂದ ಸ್ಪೆಸಿಫಿಕ್ ಆಗಿ ಏನೇ ಇನ್ಫಾರ್ಮೇಶನ್ ಬಂದರೂ ಡೆಫಿನೆಟ್ಲಿ ಅದನ್ನ ಅಟೆಂಡ್ ಮಾಡ್ತೀವಿ. ಈ ಬೀಟ್ ಈಗ ಹೊಸ ಈ ಬೀಟ್ ಆಗಿದೆ, ಹಳೆ ಪುಸ್ತಕಗಳು ಈಗ ಇಡ್ತಾ ಇಲ್ಲ. ಈ ಬೀಟ್ ಸಿಸ್ಟಮ್ ಅಂತ ಇದೆ, ನೀವೆಲ್ಲರೂ ಎನ್ರೋಲ್ ಆಗ್ಬೋದು. ಅದಕ್ಕೆ ನಂಬರ್ ಕೊಟ್ಟು ನಾವು ನಮ್ಮ ಈ ಬೀಟ್ ಆ್ಯಪಲ್ಲಿ ಹಾಕೋತೀವಿ. ಬೀಟ್ ಮೆಂಬರ್ಸ್ ಆಗಿ ನಿಮ್ಮ ನಂಬರ್ ಕೊಟ್ಬಿಟ್ಟು ನಮ್ಮ ಸಿಬ್ಬಂದಿ, ಬೀಟ್ ಸಿಬ್ಬಂದಿ ಆ ಏರಿಯಾಗೆ ಏನಾದರೂ ಬಂದರೆ ಅವರು ಅದನ್ನ ಪಂಚ್ ಮಾಡಿದ್ರೆ ಆ ಕೋಡನ್ನ ನಿಮಗೆ ಮೆಸೇಜ್ ಬರುತ್ತೆ, so and so beat constable ನಿಮ್ಮ ಏರಿಯಾಗೆ ಬಂದಿದ್ರು ಅಂತ. ಸೊ ನಿಮಗೆ ಮೊಬೈಲ್ಗೆ ಬರುತ್ತೆ, ರಾತ್ರಿ 1 ಗಂಟೆಗೆ ಬಂದಿದ್ದು, 3 ಗಂಟೆಗೆ ಬಂದಿದ್ದು. ಬೇರೆ ಏರಿಯಾದಲ್ಲೆಲ್ಲ ಅದನ್ನ ಅಪ್ರಿಷಿಯೇಟ್ ಮಾಡಿದ್ದಾರೆ ಪೊಲೀಸ್ ಕೆಲಸನ. ನಮ್ಮ ಮೈಸೂರು ನಗರದಲ್ಲಿ ನಿನ್ನೆ ನಾವು KR ಉಪವಿಭಾಗದಲ್ಲಿ ಮಾಡಿದಾಗ ಅವ್ರು ಹೇಳಿದ್ರು, ಬೀಟ್ ಅವ್ರು ಬರ್ತಾ ಇದ್ದಾರೆ, ನಮಗೆ ಸಮಾಧಾನ ಆಗತ್ತೆ ಬರ್ತಾ ಇದ್ದಾರೆ ಅಂತ ಹೇಳಿ. ಮತ್ತೆ ಸಂಬಂಧಪಟ್ಟಂತ ಟ್ರಾಫಿಕ್ ಏನೇನು ಹೇಳಿದ್ರಿ, ರವಿಶಂಕರ್ ಅವರು ಇದ್ದಾರೆ ACP traffic, ಅವರು ನೋಟ್ ಮಾಡಿಕೊಂಡು ನಿನ್ನೆ ಮೊನ್ನೆ ಎಲ್ಲಾಗಿತ್ತು ಅದನ್ನು ಸಹ ನಾವೀಗ ಪ್ರತಿಯೊಂದು ಹಂತ ಹಂತದಲ್ಲಿ ನಮ್ಮ ಕಡೆಯಿಂದ ಏನೇನು ಮಾಡ್ಬೋದು ಅದನ್ನ ಮಾಡ್ತೀವಿ.
ಬೇರೆ ಡಿಪಾರ್ಟ್ಮೆಂಟಿಗೆ ಸಂಬಂಧಪಟ್ಟಂಥದ್ದು ನಾವು ಬೇರೆ ಡಿಪಾರ್ಟ್ಮೆಂಟಿಗೆ ಈ ಜನಸಂಪರ್ಕ ಸಭೆಯಲ್ಲಿ ಡಿಸ್ಕಷನ್ ಆಗಿತ್ತು, ಕಂಪ್ಲೇಂಟ್ ಬಂದಿತ್ತು ಅಂತ ಅದನ್ನ ರೈಟಿಂಗಲ್ಲೂ ಸಹ ನಾವು ಕನ್ಸರ್ನ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಕಳಿಸ್ತೀವಿ. ಎಲ್ಲರೂ ಸೇರಿ ಈ ಮೈಸೂರು ಇದೊಂದು ಹೆಮ್ಮೆ ನಗರ, ಇದು it's a heritage city. ನೀವೆಲ್ಲ ಪುಣ್ಯವಂತರು ಇಲ್ಲಿರೋರೆಲ್ಲರೂ. ಸೊ ಈ ಮೈಸೂರು ನಗರನ crime free, drug free, traffic free ಎಲ್ಲ ನೀವೇ ನಿಮ್ಮ ಕೈಯಲ್ಲೇ ಇದೆ. ನಾವು ನಿಮಗೆ ಸಹಾಯ ಮಾಡ್ತೀವಿ, ನಮ್ಮ ಜೊತೆಗೆ ಕೈ ಜೋಡಿಸಿ ಈ ಮೈಸೂರು ನಗರನ ಒಂದು ಮಾದರಿ ನಗರ ಮಾಡೋಣ ಅಂತ ಹೇಳಿ ಕೇಳ್ತೀನಿ. ಎಲ್ಲರಿಗೂ ಧನ್ಯವಾದಗಳು, ಇಷ್ಟು ನಂಬರಲ್ಲಿ ಬಂದ್ರಿ. ಸೊ ನಿಮ್ಮ ಪರ್ಸ್ನಲ್ ಒಬ್ರೊಬ್ರು ಪರ್ಸ್ನಲ್ 1 to 1 ಹೇಳಿದ್ರಿ, ನೀವೆಲ್ಲ ಬಂದು ನನಗೆ ಭೇಟಿ ಆಗ್ಬೋದು. ಪರ್ಟಿಕ್ಯುಲರ್ ಆಗಿ ಯಾರ್ಯಾರು ನಿಮ್ದು ಪರ್ಟಿಕ್ಯುಲರ್ ಕೇಸ್ ಬಗ್ಗೆ ಹೇಳಿದ್ರಿ, ಅದನ್ನು ಸಹ ನಾವು ಅಟೆಂಡ್ ಮಾಡ್ತೀವಿ. Thank you.
ಕೊಟ್ಟಿದ್ದಾರೆ. ಮೇಡಮ್ಗೆ ನಾನು ಎಲ್ಲ ನಾಗರಿಕರ ಪರವಾಗಿ, ಪೊಲೀಸರ ಪರವಾಗಿ ಧನ್ಯವಾದಗಳನ್ನ ತಿಳಿಸ್ತೀನಿ. ಹಾಗೆ ಡಿಸಿಪಿ ಕಾನೂನು ಸುವ್ಯವಸ್ಥೆ ಮುತ್ತುರಾಜ್ ಸರ್ ಅವರಿಗೆ ಮತ್ತು ಎಸಿಪಿ ಅಶ್ವಥ್ ನಾರಾಯಣ್ ಸರ್ ಮತ್ತು ಶಿವಶಂಕರ್ ಸರ್ಗೂ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ. ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದಂತಹ ಎಲ್ಲಾ ನಾಗರಿಕರಿಗೂ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ. ಯಾರಿಗೆ ನಿಮ್ ವಿಚಾರನ ತಲುಪಿಸ್ಲಿಕ್ಕಾಗಿಲ್ಲ, ಅವರು ಸ್ಟೇಷನ್ಗೋ ಅಥವಾ ಎಸಿಪಿ ಸರ್ಗೋ ಭೇಟಿಯಾಗಿ ತಲುಪಿಸ್ಬೇಕು ಅಂತಂದು ಕೇಳ್ಕೊಂತೀನಿ. ಹಾಗೆ ಎಲ್ಲರಿಗೂ ದಯವಿಟ್ಟು ಉಪಹಾರದ ವ್ಯವಸ್ಥೆ ಇದೆ, ಟೀ ವ್ಯವಸ್ಥೆ, ದಯವಿಟ್ಟು ಎಲ್ಲರೂ ತಗೊಂಡು ಹೋಗ್ಬೇಕಂತ ಕೇಳ್ಕೊಂತೀನಿ.
ನಂಬರು ಅದು ಆಧಾರ್ ಕಾರ್ಡ್ ಇಂದ ತಗೊಂಡ್ ಬರ್ತಾರೆ. ಯಾಕಂದ್ರೆ ಸುಮಾರು ಜನ ಸಾಕ್ಷಿ ಹಾಕೋ ಟೈಮಲ್ಲಿ ತಂದೆ ಹೆಸರು ಬೇರೆ, ಅವ್ರ ಹೆಸರು ಬೇರೆ ಹಾಕ್ಬಿಡ್ತಾರೆ. ಆ ಸಮನ್ಸ್ ಇಶ್ಯೂ ಆದ್ರೆ ಅವ್ರಿಗೆ ಸಿಗಲ್ಲ. ನಾವು ಯಾಕಂದ್ರೆ ಸುಮಾರು ಈ ಮರ್ಡರ್ ಕೇಸಲ್ಲಿ ಎಲ್ಲ ಕೋರ್ಟ್ ಓಡಾಡ್ತಾ ಇರ್ತೀವಿ, ನಮ್ಗೆ ಗೊತ್ತು, ಸಾಕ್ಷಿ ಸಿಕ್ಕಿಲ್ಲ, ಸಮನ್ಸ್ ಸಿಕ್ಕಿಲ್ಲ ಅಂತಾರೆ. ಅದೊಂದು. ಈ ಡ್ರಗ್ಸ್ ಇದಕ್ಕೆ ನಮ್ಮ ಸಿಸಿಬಿ ಅವ್ರಿಗೇನೆ ತಾವು ಸುಮಾರು ಪವರ್ಸ್ ಕೊಟ್ರೆ ಅವರೇ ಅವರು ಸಾಲ್ವ್ ಮಾಡಕ್ಕೆ ಅಷ್ಟೊಂದು ಶಕ್ತಿ ಇದೆ ಅವ್ರ ಹತ್ರ. ಇನ್ನೊಂದು ಏನಂದ್ರೆ, ಇದು ಇಂಥ ಮೀಟಿಂಗ್ಸ್ ಎಲ್ಲ ಜಾಸ್ತಿ ಕ್ಯಾತನಹಳ್ಳಿ.
ನೋಡ್ಕೊತಾರೆ ಅಂತ ಅಂದ್ಬಿಟ್ಟು ಇದ್ದಕ್ಕಿದ್ದಂಗೆ ಹೊರಟೋಗ್ಬಿಟ್ರು. ಪೊಲೀಸ್ ಕಂಪ್ಲೇಂಟ್ ಮಾಡಿದೆ NR police ಸ್ಟೇಷನ್ಗೆ. ಅಂದ್ರೆ ಮಂಗಳೂರಿನಲ್ಲಿ ಚಿನ್ನ ಕಳ್ಳತನ ಆದದ್ದನ್ನು ಎಷ್ಟು ಬೇಗ ಹುಡುಕಿದ್ರು. ನನ್ಗೆ 11,528 ಒಂದು ಅದಕ್ಕೆ ಪ್ರಾಮಾಣಿಕವಾದಂಥ ಪ್ರಯತ್ನ ಮಾಡಿ ಅಲ್ಲಿ ನಾನು ಹಿಂಗಿಂದೆ ಹೋಗ್ತಾ ಇದ್ದೇನೆ, ಇಂಥ ಗಾಡಿ ಅಂತ ಹೇಳಿದ್ರೆ ಮತ್ತೆ ಅಲ್ಲಿ SP.
ನಮ್ಗೆ ದೇವರು ಅಂತ ಅವ್ರೇನ್ ಬಂದ್ರೆ ಜಾದೂ ಮಾಡಕ್ಕಾಗಲ್ಲ, ಮತ್ತೆ ಇನ್ನೊಂದು ಏನು ಮಾಡಕ್ಕಾಗಲ್ಲ. ಅವರು ತಡೆ ಮಾಡೋದಕ್ಕೆ ಒಂದು ಅಧಿಕಾರ ಇರುತ್ತೆ, ಅದನ್ನ ಚಲಾವಣೆ ಮಾಡ್ಬೋದು. ನಾನ್ ನಿಮ್ಗೆ ಹೇಳ್ತಾರೆ, ದಯವಿಟ್ಟು ಯಾವ್ದೇ
ನಗರದಲ್ಲಿದೆ ಸರ್. ಅವ್ರ ಮನೆಗೆ ಮೊದಲು ಪಾಯಿಂಟ್ ಬರ್ತಾ ಇತ್ತು ಪೊಲೀಸರ ಬೀಟ್ಗೆ. ಇತ್ತೀಚೆಗೆ ಅವ್ರ ಮನೆಗೆ ಡ್ರಾಪ್ ಮಾಡ್ಬಿಟ್ಟಿದ್ದಾರೆ ಸರ್. ಅದೇ ರೀತಿ.